ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಹತ್ತುವರೆ ಆಗಿದೆ. ಎಲ್ಲ ಕೆಲಸ ಮುಗಿಸಿ ಎಲ್ಲರೂ ಕೆಲಸಕ್ಕೆ ಹೋದರು. ವಿಶ್ವ ಆಫೀಸ್ಗೆ ಹೋದ, ಡ್ಯಾಡಿ ಕೆಲಸಕ್ಕೆ ಹೋದರು, ಬುಜ್ಜಿ ಕೂಡ ಸ್ಕೂಲ್ಗೆ ಹೋಗಿದ್ದಾನೆ. ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ವಿ. ಸ್ನಾನ ಎಲ್ಲ ಆಗಿತ್ತಲ್ವಾ. ಸೊ ಮಮ್ಮಿ ಅವರ ಹೆಲ್ತ್ ಬಗ್ಗೆ ಒಂದು ಹರಕೆನ ಮಾಡ್ಕೊಂಡಿದ್ರು ದೇವ್ರ ಹತ್ರ. ಸೊ ಅವರು ಹೆಲ್ತ್ ಸುಧಾರಿಸ್ತಾ ಬರ್ತಾ ಇದೆ. ಸೊ ಹಾಗಾಗಿ ಆ ಹರಕೆ ತೀರ್ಸ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಸೊ ಫ್ರೆಂಡ್ಸ್, ಇವತ್ತಿನ ಅಡುಗೆ ಏನಪ್ಪ ಅಂತ ಅಂದರೆ, ನಮ್ಮ ಮಮ್ಮಿ ಹರಕೆ ಮಾಡ್ಕೊಂಡಿದ್ರು. ಅಂದರೆ ಅವರ ಹೆಲ್ತ್ ಇಶ್ಯೂಸ್ ಇತ್ತಲ್ಲ, ಅದ್ರ ಬಗ್ಗೆನೇ ಹರಕೆ ಮಾಡ್ಕೊಂಡಿದ್ರು. ನಿಧಾನ ನಿಧಾನವಾಗಿ ಎಲ್ಲ ಕಮ್ಮಿ ಆಗ್ತಾ ಬಂತು. ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಆ ಮನೇಲಿದ್ದಾಗ ಎಷ್ಟೆಲ್ಲ ಹುಷಾರು ತಪ್ತಾ ಇದ್ರು. ಆ ಮನೆ ಅನ್ನೋದಕ್ಕಿಂತ ತೋಟದ ಮನೆ, ಸಾರಿ, ನಮ್ಮೂರಲ್ಲಿ ಶಿವಾಜಿನಗರದಲ್ಲಿದ್ದಾಗ ಎಷ್ಟು ಹೆಲ್ತ್ ಇಶ್ಯೂಸ್ ಇತ್ತು. ಮತ್ತು ಅಲ್ಲಿಂದ ಮೈಸೂರಿಗೆ ಬಂದಮೇಲೆ ಸ್ವಲ್ಪ ಕಮ್ಮಿ ಆಯಿತು. ಆ ಮನೇಲಿದ್ದಾಗ್ಲೂ ಸ್ವಲ್ಪ ಅವಾಗವಾಗ ಜಾಸ್ತಿನೇ ಹುಷಾರು ತಪ್ಪೋದು ಹಿಂಗೆಲ್ಲ ಆಗ್ತಾಯಿತ್ತು. ಆಮೇಲೆ ದೇವ್ರ ಹತ್ರ ಎಲ್ಲ ಹರಕೆ ಮಾಡ್ಕೊಂಡಿದ್ರು. ಇದ್ರ ಬಗ್ಗೆ ಏನು ಹರಕೆ ಮಾಡ್ಕೊಂಡಿದ್ರು, ಏನು ಎತ್ತ ಅಂತ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗಬೇಕು ಅಂತಂದರೆ ಮಮ್ಮಿ ಚಾನೆಲ್ನ ಹೋಗಿ ವಿಸಿಟ್ ಮಾಡಿ. ಅವರು ಎಲ್ಲದ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಲಕ್ಷ್ಮೀ ಮನೆ ವ್ಲಾಗ್ಸ್ ಅಂತ. ಸೊ ಇವಾಗ ದಿನೇ ದಿನೇ ಕಳೀತಾ ಸ್ವಲ್ಪ ಸ್ವಲ್ಪ ಆರೋಗ್ಯದಲ್ಲಿ ಸುಧಾರಿಸ್ತಾ ಇದೆ. ಸೊ ಹಂಗಾಗಿ ಮಾಡಿದ ಹರಕೆನ ತೀರ್ಸೋದಕ್ಕೆ ಅಂತ ಹೋಗಿದ್ವಿ, ಬಂದ್ವಿ. ಕೋಳಿ, ಎರಡು ಕೋಳಿ ಹರ್ಸ್ಕೊಂಡಿದ್ರ ಮಮ್ಮಿ? ಎರಡ?
ಹೌದು ಪುಟ್ಟ, ಎರಡು ಕೋಳಿ, ನಾಟಿ ಕೋಳಿ, ಫಾರಂ ಕೋಳಿ ಎಲ್ಲ ತಗೊಂಡು ಹೋಗಿಲ್ಲ ಅಲ್ಲಿ.
ಎರಡು ಕೋಳಿ, ನಾಟಿ ಕೋಳಿನಾ? ಹ್ಞೂ
ಅಂದ್ರೆ ಅದು ಪಾಪ ಅವರೇನು ಇಟ್ಕೊಳ್ಳಲ್ಲ, ನಾವೇ ತಗೊಂಡ್ ಬರೋದು. ಆದ್ರೂ ಫಾರಂ ಕೋಳಿ ತಗೊಂಡು ಹೋಗಿಲ್ಲ, ನಾವೇ ತಿನ್ನೋದು.
ಹೌದು.
ಅದ್ರೂ ಅಂದ್ರೆ ತಿನ್ನೋರಾದ್ರೆ ತಿನ್ಬೋದು ತಂದು, ಇಲ್ಲ ಅಂದ್ರೆ ಅವ್ರನ್ನ ಅಲ್ಲೇ ಕೊಟ್ಬಿಡ್ಬೋದು.
ಹ್ಞೂ ಸೊ ಹಂಗಾಗಿ ಇವತ್ತು ಅಡುಗೆ ಮಾಡ್ತಾ ಇದೀವಿ ಬಂದು.
ಎಸ್,
ಅರಿಶಿನ ಈರುಳ್ಳಿಗೆ ಹಾಕಿದ್ದೀವಿ, ಇನ್ನು ಮಸಾಲೆ ರುಬ್ಬೋದಕ್ಕೆ. ಬನ್ನಿ, ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ
ಏನು ಹಾಕಿದ್ದೀರಾ ಮ್ಯಾಮ್ ಇದಕ್ಕೆ?
ಕೊತ್ತಂಬರಿ ಸೊಪ್ಪು
ತೋರಿಸ್ತೀರಾ ಇಂಗ್ರೀಡಿಯೆಂಟ್ಸು?
ತೋಣ ದೋಸೆ ಊಟ.
ಸೊ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಅರಿಶಿನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ರುಬ್ಬಿ ಹಾಕಿರೋದು. ಫಸ್ಟ್ ಎಣ್ಣೆಲಿ ಒಗ್ಗರಣೆ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿ ಆಮೇಲೆ ಚಿಕನ್ ಹಾಕಿದ್ದೀವಿ. ಇದು ಕಂಪ್ಲೀಟ್ ಆಗಿ ನೀರು ಬಿಡ್ತಾ ಇದೆ ಇವಾಗ. ಇದು ಇನ್ನೂ ನೀರೆಲ್ಲ ಬಿಟ್ಟು ಇದು ಫುಲ್ ಡ್ರೈ ಆಗಬೇಕು. ಆಮೇಲೆ ರುಬ್ಬಿರುವಂಥ ಮಸಾಲೆ ಏನಿದೆ ಇಲ್ಲಿ, ಈ ಮಸಾಲೆ ಇದನ್ನು ಹಾಕಿ ನೀರು ಸೇರಿಸಿ ಸಖತ್ತಾಗಿ ನಾಟಿ ಕೋಳಿ, ಮೊಟ್ಟೆ ಕೋಳಿ ಸಾಂಬಾರೆಲ್ಲ ಮಾಡ್ತೀವಲ್ಲ, ಸಖತ್ತಾಗಿ ಬರುತ್ತೆ ರೆಸಿಪಿ. ಮಮ್ಮಿ ಚಾನಲಲ್ಲಿ ನೋಡಿ, ಫುಲ್ ವೀಡಿಯೋಸ್ ಹಾಕಿರ್ತಾರೆ ಅವರು.
ವ್ಲಾಗ್ ಅದನ್ನೇ ಲಕ್ಷ್ಮಿ ಕುಟುಂಬ ಅಂತ ಮತ್ತೆ ಮಾಡ್ಬೇಕು ಅನ್ಕೊಂಡಿದೀನಿ.
ಲಕ್ಷ್ಮಿ ಇವಾಗ ಪ್ರೆಸೆಂಟು ಲಕ್ಷ್ಮಿ ಮನೆ ವ್ಲಾಗ್ ಇರೋದು.
ಶೈಲು ಬೇಡ ಅಂತಿದ್ದಾಳೆ.
ಲಕ್ಷ್ಮಿ ಕುಟುಂಬ ಮಾಡಿದ್ರು ಅದೇ ಚಾನಲ್ ಮಾಡ್ತಾರೆ. ನಾನು ಲಕ್ಷ್ಮಿ ಕುಟುಂಬ ಲಕ್ಷ್ಮಿ ಕುಟುಂಬ ಅಂತ ಮೂರು ಚಾನಲ್ ಹೋಯ್ತಲ್ಲ, ಸೊ ಸದ್ಯಕ್ಕೆ ಇದೇ ಇರಲಿ ಬಿಡಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತೀರಾ ಮಾಮ್.
ಇಲ್ಲ, ನನಗೆ
ಲಕ್ಷ್ಮಿ ಕುಟುಂಬ ಮೂರು ಹೋಯ್ತಲ್ಲ.
ಹೋದ್ರು ನನಗೆ ಲಕ್ಷ್ಮೀ ಕುಟುಂಬದ ಮೇಲೆನೆ ಆಸೆ.
ನಮ್ಮ ಮಮ್ಮಿಗೆ ಯಶ್ ಲಕ್ಷ್ಮಿ ಕುಟುಂಬ, ಲಕ್ಷ್ಮಿ ಅಮ್ಮ.
ಲಕ್ಷ್ಮಿ ನನ್ನನ್ನ ಜನ ಗುರ್ಸೋದೇನಂತ, ಮತ್ತೆ ಯಾರೋ ಹೋಗ್ಬಿಟ್ಟು ಅಲ್ಲಿ ಅಂಗಡಿಲಿ ಕೇಳಿದಾರೆ.
ಹ್ಮ್
ನಾನು ಯಾವ್ದೋ ಒಂದು ಅಂಗಡಿಗೆ ಹೋಗಿದ್ರೆ ಅವ್ರನ್ನೂ ಕೇಳಿದ್ದಾರೆ.
ಒಂದು ಗ್ರಾಸರಿ ಶಾಪ್ಗೆ ಹೋಗಿದ್ವಿ, ಅದು ವಿಡಿಯೋ ಮಾಡಿ ನಮ್ಮ ಮಮ್ಮಿ ಅಪ್ಲೋಡ್ ಮಾಡಿದ್ರು.
ಹಾ
ಅವ್ರು ಬಂದು ಆ ಓನರ್ ಕೇಳ್ತಾ ಇದ್ರು, ಮೇಡಮ್ ಲಕ್ಷ್ಮಿ ಕುಟುಂಬ ಅಂದರೆ ನೀವೇನಾ? ಅವರು ಫೋಟೋ ತೋರಿಸಿ ನಿಮ್ಮದು ವಿಡಿಯೋ ಎಲ್ಲ ತೋರಿಸ್ತಾ ಇದ್ರು ಯೂಟ್ಯೂಬ್ದು ಅಂತ.
ಹ್ಮ್
ಸೊ ನಮ್ಮ ಮಮ್ಮಿ ಅದಕ್ಕೆ ಲಕ್ಷ್ಮಿ ಕುಟುಂಬ ನಾನು ಬಿಟ್ಟರು ಅದು ಬಿಡ್ತಾ ಇಲ್ವಲ್ಲ ಅಂತ.
ನಾನು ಯಾರ್ಯಾರು ಲಿಂಕ್ ಕೇಳಿದ್ರೆ ಯಾವ್ದನ್ನು ಕೊಟ್ಬಿಟ್ಟು ಬರ್ತಾ ಇದ್ದೀನಿ ಈಗಲೂ.
ಲಕ್ಷ್ಮಿ ಕುಟುಂಬ.
ಹೋಗಿರೋ ಚಾನಲ್ ನೇಮ್ ಕೊಟ್ಟು ಬರ್ತಾ ಇದ್ದೀನಿ ನಾನು.
ಹೌದು,
ಯಾಕೆ ನನಗೆ ಅಷ್ಟು ಲಕ್ಷ್ಮೀ ಕುಟುಂಬದ ಮೇಲಿರೋ ಆಸೆ ಜಾಸ್ತಿ ನನಗೆ.
ಎಸ್,
ಅದು ಯಾವ ಥರ ಇಟ್ಟೆ ನಾನೇನು. ಆಮೇಲೆ ಮತ್ತೆ ನಾನು ಆ ಚಾನಲ್ ನೇಮ್ ಇಡ್ಬೇಕಾದ್ರೆ ಇದೇ ಮಾಡಿಲ್ಲ, ಯೋಚನೆ ಮಾಡಿಲ್ಲ ಅಲ್ವಾ ಪುಟ್ಟ ನಾನು.
ಯೋಚನೆ ಮಾಡಿರ್ಲಿಲ್ಲ. ಹ್ಞೂ
ಏನಂತ ಚಾನಲ್ ನೇಮ್ ಇಡೋಣ ಅಂದ ತಕ್ಷಣ ಸುಮ್ಮನೆ ತಮಾಷೆಗೆ ಹೇಳಿದೆ, ಲಕ್ಷ್ಮೀ ಕುಟುಂಬ ಅಂತ ಇಡ ಪುಟ್ಟ ಅಂತ. ಹ್ಞೂ ಮಮ್ಮಿ ಅದೇ ಚೆನ್ನಾಗಿದೆ ಅಂತ ಶೈಲು ಕೂಡ ಹೇಳಿದ್ಲು.
ಹ್ಞೂ ಅಂದ್ರೆ ಆ ನೇಮು ನಮ್ಮ ಮಮ್ಮಿಗೆ ಹೆಂಗೆ ಕ್ಲಿಕ್ ಆಗುತ್ತೆ ಅಂತಂದ್ರೆ ಇವಾಗ್ಲೂ ಇಡ್ಲಿ, ಇವಾಗ್ಲೂ ಹಂಗೆ ಕ್ಲಿಕ್ ಆಗುತ್ತೆ.
ಹ್ಮ್ ಕ್ಲಿಕ್ ಆಗುತ್ತೆ, ಆದ್ರೆ ಹಂಗೆ ಫ್ಲಾಪ್ ಆಗುತ್ತೆ, ಏನ್ ಮಾಡ್ಲಿ.
ಬಟ್ ಇವಾಗ ಬೇಡ ಸದ್ಯಕ್ಕಿರಿ ಮಾಮ್, ನೋ ಚೇಂಜಸ್.
ಎಸ್
ದಾಳಿಂಬೆ ಹಣ್ಣು ಥರ ಇದೆ.
ಅಯ್ಯೋ ಅಲ್ಲಿ ನೋಡ ಎಷ್ಟು ಚೆನ್ನಾಗಿದೆ,
ನಾಲಿಗೆ ನೋಡುವಕ್ಕ, ನಾಲಿಗೆ ಯಾವ ತರ ಇದೆ? ಹಸುದು ನಾಲಿಗೆ ತರ ಇದೆ.
ಪಿಂಕ್ ಆಗಿದೆ.
ಕಣ್ಣು ನೋಡಕ ಎಮ್ಮೆ ಕಣ್ ತರ ಇದೆ.
ಥೂ. ನಾನು ಈವ್ನಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ಟೀ ಇಡ್ತಾ ಇದ್ದೆ. ಇಲ್ಲಿ ವಿಶು ಬಂದು ಕೂತ್ಕೊಂಡ, ಕೂತ್ಕೊಂಡಾದ್ಮೇಲೆ ಬುಜ್ಜಿನೂ ಬಂದು ಕೂತಿದ್ದಾನೆ ಇಲ್ಲೇನೆ.
ಬುಜಿಮಾ.
ಯಾಕೆ ಹಿಂಗೆ ಆಡ್ತೀಯ ಬುಜ್ಜಿಮ್ಮ?
ಹ್ಮ್ ಏನಾಯ್ತು?
ಹಾ
ಹಾಂ ಮಮ್ಮ ಬೈದಾನೆ, ಇನ್ನೇನು ಮಾಡ್ಬೇಕು ನಿನಗೆ ಮತ್ತೆ?
ನಾನು ಅಮ್ಮಮ್ಮ ಬೈತಾ?
ನಾನು ದೊಡ್ಡವನಾಗಿದ್ದೀನಿ
ಆಯ್ತಾಯ್ತು, ಅಮ್ಮಮ್ಮ ಯಾಕೆ ಬೈತು?
ಕೇಳು, ಏನು ಹೇಳಿದ್ರು ನಾನು ದೊಡ್ಡವನಾಗಿದ್ದೀನಿ ಅಂತಾನೆ.
ಏನಕ್ಕೆ ಬೈತು ಅಮ್ಮಮ್ಮ? ನೀನು ದೊಡ್ಡವನಾಗಿದ್ಯಾ?
ಅದಕ್ಕೆ ಶಾಸ್ತ್ರ ಮಾಡೋಣ ಬಿಡು ಅಂದೆ.
ಮದುವೆ ಮಾಡೋಣ?
ಏ ಶಾಸ್ತ್ರ ಮಾಡೋಣ, ದೊಡ್ಡವನಾಗಿರೋ ಶಾಸ್ತ್ರ.
ಏನ್ ಶಾಸ್ತ್ರ ಬುಜ್ಜಿ? ದೊಡ್ಡವನಾಗಿದ್ಯಾ ನೀನು? ಎಷ್ಟು ದೊಡ್ಡವನು?
ಓ ಮೈ ಗಾಡ್.
ಓ ಸಿಕ್ಸ್ ಫೀಟ್ ಆಗ್ಬಿಟ್ಟವನೆಪ್ಪ.
ಹ್ಞೂ
ಇಲ್ಲಿ ಸಿಕ್ಸು. ಮಾಮಂಗಿಂತ ದೊಡ್ಡವನ ನೀನು? ಮಾಮಂಗಿಂತ ದೊಡ್ಡವನಾ? ಹೇಳು ಜೋರಾಗಿ.
ಮಾಮಂಗಿಂತ ದೊಡ್ಡ.
ನನ್ನ ನನ್ನ ಮಗನ ಮಂಡಿ ಉದ್ದನೂ ಇಲ್ಲ ನಿನಗ.
ಓಹ್ ಬಾಯ್, ಬಾ ಬಾ ಬೇಗ ಚಿನ್ನು ಬಾ.
ವಿಶು ಕೂಗ್ತಾ ಬತ್ತವನ ನೋಡು ಮಾವ, ಈಗ ಅಲ್ಲಿ ಬಂದ ನೋಡು.
ಬಾ ಬಾ ಬಂದ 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 ಆಚೆ ಇದ್ದಾನೆ.
ವಿಶು ಇಲ್ಲಪ್ಪ ಅಂತಾನ ಅಂತಿಲ್ಲ ಅವನು.
ಅಯ್ಯೋ ಇಲ್ಲಿ ತೊಡೆ ಮೇಲೆ ಹಾಕೊಂಡು ಲಾಲಿ ಆಡ್ತಾ ಇದ್ದ ವಿಶು.
ಯಾರು? ಯಾವಾಗ
ಏಯ್ ಇವನು ಹಂಗೆಲ್ಲ ಆಡ್ಬೇಡ ನೀನು, ಲಾಲಿ ಎಲ್ಲಾನು ನಂಗೆ ಇಷ್ಟ ಆಗಲ್ಲ.
ಯಾವಾಗ?
ನಾನು ಟೀ ಇಡ್ತಾ ಇದ್ನಲ್ಲ ಆಗ.
ಹ್ಞೂ ರೂಮಲ್ಲಿ.
ಏ ಇಲ್ಲಿ ಮ್ಯಾಮ್ ಅಡುಗೆ ಮನೇಲಿ ಹಂಗೆಲ್ಲ ಆಡ್ಬೇಡ ನೋಡಮ್ಮ ಹೆಂಗಾಡ್ತಾನೆ ಮಾಮ ಅಂತ.
ಹ್ಞೂ
ಅವನು ನಿನ್ನ ಏನು ನಿನ್ನ
ರಾತ್ರಿ ಚೆನ್ನಾಗಿತ್ತು. ಯಾರ್ಯಾರ ಜೊತೆ ಮಾತಾಡ್ದೆ ಫೋನಲ್ಲಿ ಬುಜ್ಜಿ ರಾತ್ರಿ?
bigg boss ಎಲ್ಲ ಕಂಟೆಸ್ಟೆಂಟ್ ಜೊತೆನೂ ನನ್ನ ಮಗ ಮಾತಾಡಿದ್ದಾನೆ.
ಹೇಳು ಬುಜ್ಜಿ, ರಾತ್ರಿ ಯಾರ್ಯಾರ ಜೊತೆ ಮಾತಾಡ್ದೆ ನೀನು?
Michael Santos.
Santosh, Michael, ಆಮೇಲೆ
Vinay.
Vinay, ಆಮೇಲೆ ಆಮೇಲೆ
ವಾವ್,
ಸಂಗೀತನ ಜೊತೆ
ಸಂಗೀತ.
ಹ್ಞೂ
ಹ್ಮ್ ಎಲ್ಲ ಕಂಟೆಸ್ಟೆಂಟು ಪ್ರತಾಪ್, ತುಕಾಲಿ ಸಂತೋಷ್ ಅವರು, ವರ್ತೂರ್ ಸಂತೋಷು, ಆಮೇಲೆ ಇನ್ಯಾರಿದ್ದಾರೆ
ಸದ್ಯಕ್ಕೆ bigg boss ಮತ್ತೆ ಸುದೀಪ್ ಸರ್ ತೋರಿಸಿ ಮಾತಾಡ್ಸಿ ಅನ್ಲಿಲ್ಲ.
ಸುದೀಪ್ ಸರ್.
ಇವತ್ತು ಇಟ್ಕೊಬಿಡ್ಬೇಡ.
ಓ ಸುದೀಪ್ ಸರ್.
ಸೊ ಅವ್ರ ಜೊತೆ ಎಲ್ಲ ಮಾತಾಡಿದ್ದಾನೆ. ನೈಟು ವಿಶು ಹತ್ತು ಹತ್ತುವರೆ ಆಗಿತ್ತೇನೋ ಬಂದಾಗ ಎಲ್ಲರ ಜೊತೆ ಮಾತಾಡ್ಸು ಮಾತಾಡ್ಸು ಅಂತ ಹಿಡ್ಕೊಂಡು ಅವ್ನ ಆಫೀಸಲ್ಲಿ ಯಾರ್ಯಾರ ಜೊತೆ ವರ್ಕ್ ಮಾಡ್ತಾನೆ ಅವ್ರೆಲ್ಲರಿಗೂ ಮಾಡಿದ್ದ ಪಾಪ.
ಹ್ಮ್
ಸಂಗೀತ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕಂತ ಯಾರೋ ಒಂದು ಫ್ರೆಂಡ್ ಕಾಲ್ ಮಾಡಿ ಆ ಹುಡುಗ ಪಾಪ ಹುಡುಗಿ ವಾಯ್ಸ್ನ ಚೇಂಜ್ ಮಾಡ್ಕೊಂಡು ಸಂಗೀತ ತರ ಸಖತ್ ಫನ್ನಿ ಆಗಿತ್ತು ಅದಂತೂ. ಸೊ ಖುಷಿ ಆಯ್ತಾ ಬುಜ್ಜಿ ಮಾತಾಡಿ ಅವ್ರ ಜೊತೆ ಎಲ್ಲ?
ಓ ಫುಲ್ ಖುಷಿಯಾಗಿದೆ ನನ್ನ ಮಗ.
ಓಯ್ ಬುಜ್ಜಿಮಾ ಮಾತಾಡೋ.
ಅಲ್ಲ, ಇವನಿಗೆ bigg boss ಆಮೇಲೆ ಹೇಳ್ತಾ ಇದ್ದಾನೆ, ಎಲ್ಲಿ ಕಾರ್ತಿಕ್ ನೀನ್ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ.
ಅವನಿಗೆ ಮೈಕಲ್ ಅಂದ್ರೆ ಇಷ್ಟ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲ ಇಲ್ಲ ಮೈಕಲ್ ಮೈಕಲ್ ಅಂತ ಇರ್ತಾನೆ.
ಏನಕ್ಕೆ ಇಷ್ಟ ಮೈಕಲ್ ಅಂತ ಹೇಳ, ಅವ್ನು ಕರೆಕ್ಟಾಗಿ ಕನ್ನಡ ಮಾತಾಡಕ್ ಬರಲ್ಲ.
ಅವ್ರ ಹೇರು
ಮತ್ತೆ ಅವ್ನ ಏ ಅವ್ರ ಏರಿರೋದು ಮೈಕಲ್ಲು, ಅದನ್ನ ನೋಡಿ ನೋಡಿ ಅವ್ನ್ದು ಏನಪ್ಪ ಹಿಂಗಿದೆಲ್ಲ ಏರು ಅಂದ್ಬಿಟ್ಟು ಅವನು
ಇವ್ರೇನ್ ಹಿಂಗ್ ಕನ್ನಡ ಮಾತಾಡ್ತಾರಲ್ಲ ಡಿಫ್ರೆಂಟ್ ಆಗಿ, ನಮ್ ತರ ಮಾತಾಡಲ್ಲ ಅಂದ್ಬಿಟ್ಟು ಏನೋ ಅವ್ನು ಖುಷಿ ಮೈಕಲ್ ಅವರು ಅಂದ್ರೆ. ಬಿಡಪ್ಪ. ಸೊ ಮಮ್ ನಾನು ವಾಕಿಂಗ್ ಬರ್ತೀನಿ ಮಾಮ್.
ವಾಕಿಂಗ್ ಹೋಯ್ತಾ ಇದ್ದೀನಿ ಅಂತ ಹೇಳ್ದಾರೆ ಯಾರ ಮಗಳು ನಿನಗೆ?
ಮತ್ತೆ ಎಲ್ಲ ಹೋಗ್ತಾ ಇದ್ದೀರಾ?
ಸುಮ್ಮನೆ ಈಚೆ ತಿರ್ಗಾಡಕ್ಕೆ.
ನಾನು ಇವತ್ತಿಂದ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ.
ಓಹೋ, ಸೈಕಲ್ ಆದ್ರೂ ತರಿಸು ಒಂದು.
ವಾಕಿಂಗ್ ಬಾ
ಸೈಕಲ
ಜಿಮ್ಗೆ ಹೋಗ್ತೀನಿ ಅಂದ್ಬಿಟ್ಟು.
ಫ್ರೆಂಡ್ಸ್ ಜಿಮ್ಗೆ ಕೇಳಿಲ್ಲ, ನೋಡೋಣ.
ಅಮ್ಮ ವಾ
ಹಾಂ
ಬಾ.
ನೀನು ಹೋಗಿ ಆಟ ಆಡ್ತಾರೋ?
ನನ್ನ ಕೂದಲು ಮಂದ ಮಾತ್ರ ಇದೆ ಪುಟ, ಬೆಳೆದಿಲ್ಲ ಅಲ್ವಾ?
ಹ್ಞೂ ನಿಮ್ದು ಇಷ್ಟೇ ಉದ್ದ
ಮಂದಕ್ಕಿದೆ ಅಲ್ವಾ?
ನಂದಾಯ್ತ ರೆಡಿ.
ಮಂದಕ್ಕಿದೆ ಅಲ್ಲ ಪುಟ? ಕೂದಲು ತುಂಬ ಕೂದಲಿದೆ ಸದ್ಯ ಕೂದಲು
ತಿಕ್ಕಾಗಿದೆ. ಹ್ಞೂ
ನಂದಾಯ್ತ ರೆಡಿ.
ಓಕೆ ಆಯಿತು, ಇರು ಅಮ್ಮಮ್ಮನೂ ಬರಲಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ ಮಾಡೋಣ ಅಂದ್ಬಿಟ್ಟು.
ಯಾರಿಗೂ ಹೇಳ್ಬೇಡ.
ಬೆಳಗ್ಗೆ ಐದುವರೆಗೆ ಎದ್ದು ಎಕ್ಸಸೈಸ್ ಮಾಡಿದ್ದೀನಿ.
ನಾನಂತೂ ಶೈಲು ಡಯಟ್ ನಾನು ನಂಬಲ್ಲ.
ಹ್ಞೂ
ಯಾಕೆ ಎಷ್ಟೋ ಸರಿ ಹಂಗೆ ಮಾಡಿ ಮಾಡಿ ಅವಳು ಡಯಟ್ ಒಂದು ವಾರನೂ ಮಾಡಲ್ಲ.
ಫ್ಲಾಪ್ ಆಗಿದೆ.
ಅಂದರೆ ಟೈಮ್ ಇರ್ತಿರ್ಲಿಲ್ಲ.
ಹ್ಞೂ ಇವಾಗ ಬೇ ಸಂಜೆ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದು ಮಾಡಬೇಕು ವರ್ಕೌಟ್.
ಇವಾಗ ಸ್ವಲ್ಪ ಫ್ರೀ ಇದ್ದಾಳೆ, ನೋಡೋಣ.
ಜುಂಬಾ ಜುಂಬಾ ಮಾಡಿದ್ದೀನಿ. ಇವ್ರು ಮಾಡ್ತಾರಲ್ಲ ನಮ್ಮ ಚೈನೀಸ್ ಅವರು ಡ್ಯಾನ್ಸು, ಅವ್ರದ್ದು ಅವ್ರು ಫಾಲೋ ಮಾಡಿದ್ದೀನಿ ನಾನು.
ಹ್ಞೂ ಚೈನೀಸ್ ಡ್ಯಾನ್ಸಾ? ಒಂಚೂರು ತೋರಿಸಿ ಹೆಂಗೆ ಅಂತ.
ಅಯ್ಯ ಅದೆಲ್ಲ ತೋರಿಸ್ಬಾರ್ದು, ವಿಚಿತ್ರವಾಗಿ ಮಾಡ್ತಾರೆ ಅವರು.
ಏ ತೋರ್ಸಮ್ಮ.
ತಾಳಿ ತಾಳಿ ಮಾಮ್,
ಓ, ಇವಾಗ ನೋಡ್ತೀನಿ, ತೂಕ ಹಾಕ್ಸಿದೆ ಸೀಕ್ರೆಟ್ ಹೇಳಲ್ಲ ಎಷ್ಟು ತೂಕ ಇದ್ದಾಳೆ ಅಂತ.
ಶಾಕ್ ಆಗೋಯ್ತೀರ
ಶಾಕ್ ಆಗ್ತೀರಾ ಏನು?
ಬಾಯ.
ಇರು ಅಮ್ಮಮ್ಮ ಬಂತು. ಭಯ ಅಂತೆ ಭಯ.
ಬಲ್ಲಿ ನಿನ್ಗೆ ಯಾರು ಕೂದಲು ಬಾಚೋಡು? ನಿಮ್ಮ ಅಮ್ಮನ? ನಿಮ್ಮ ಅಮ್ಮನಿಗೆ ಬಾಚೋಳಕ್ ಬರಲ್ಲ, ನಿನ್ಗೆಲ್ಲಿ ಬಾಚೋಳ?
ಹೇರ್ ಕಟ್ ಮಾಡಿಸಿರೋದು ಇಷ್ಟ ಆಗ್ತಿಲ್ಲ ಬುಜ್ಜಿ ಬೇಬಿಗೆ.
ಹ್ಞೂ, ಅವಾಗ ಹಿಂದಕ್ಕಾದ್ರೂ ಹೋಗ್ತಾ ಇತ್ತು ಮಮ್ಮಿ, ಇವಾಗ ಹಿಂದಕ್ಕೆ ಹೋಗ್ತಾ ಇಲ್ಲ ಬಿಡು.
ಇರೋ, ನಾನೇ ಕುಡಿಸ್ತೀನಿ.
ಇರು, ನೀರು ತರ್ತಾ ಇದ್ದೆ ಮಮ್ಮ. ಸೊಟ್ಟ ಕೂದ್ಲು ಬಾರೋ.
ಬಾ.
ಮಮ್ಮಿ, ಸಿರಮ್ ಯೂಸ್ ಮಾಡ್ತಾ ಇದ್ದೀರಾ?
ಹಾಂ,
ಸ್ಟ್ರೀಕ್ ಸಿರಮ್
ನಾನು ಹೊಡೆದು ಬಿಡ್ತೀನಿ ಇವಾಗ, ಸುಮ್ಮನಿರು.
ವಿಟಲೈಸ್.
ಹೇಳಿದ ಮಾತೇ ಕೇಳಲ್ಲ ಅಂತೀಯಲ್ಲೋ.
ಇದು ನಮ್ಮ ಮಮ್ಮಿ ಯೂಸ್ ಮಾಡೋ ಸಿರಮ್,
ಹ್ಞೂ.
ನಾನೇನು ಯೂಸ್ ಮಾಡಲ್ಲ.
ಯಾಕೆ ಅಂದ್ರೆ ಅದು ಹಾಕೋದ್ರಿಂದ ಸಿಕ್ಕೆಲ್ಲ ಬರೋದೇ ಇಲ್ಲ.
ಸಿಕ್ ಬರಲ್ಲ, ಮತ್ತೆ ಫುಲ್ ಸ್ಮೂತ್ ಅಂಡ್ ಶೈನಿ ಆಗುತ್ತೆ. ಏನಪ್ಪ
ಅಯ್ಯೋ ಅಯ್ಯೋ ಅಯ್ಯೋ,
ಅಮ್ಮ ಮಂಗೆ ಹೇಳು ತರ್ಲೆ.
ಅಮ್ಮ ಹೇಳ್ಬಿಡ್ತಾವ. ಇಲ್ಲೆಲ್ಲ ಚೆನ್ನಾಗೇ ಬಜ್ಜಲ್ಲ. ಹೇರ್ ಕಟ್ ಮಾಡ್ಬೇಕು ಯಾವನ.
ಮಾಮ್ ಚೆನ್ನಾಗಿ ಕಟ್ ಮಾಡಿಲ್ಲ ಈ ಸಲ, ಸೊಟ್ಟ ಬಿಟ್ಟ ನೋಡಿ ಅಲ್ಲಿ.
ಹಾಗೆ ನಾನು ಸ್ಟ್ರಿಕ್ಟಾಗಿ ನನ್ನ ಡಯಟ್ನ ಫಾಲೋ ಮಾಡಲೇಬೇಕು, ಸಣ್ಣ ಆಗಲೇಬೇಕು ಅಂತ ಡಿಸೈಡ್ ಮಾಡಿ ವಾಕ್ ಹೋಗ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ಕೊಂಡು ಬರೋಣ. ಬೆಳಗ್ಗೆ ಕೂಡ ಫೈವ್ ತರ್ಟಿಗೆ ಎದ್ದು ನಾನು ಅಂದರೆ ಏನು ಡ್ಯಾನ್ಸ್ ಮಾಡ್ತೀನಿ. ನಾನು ಯೋಗ ವಾಕ್ ವಾಕೆಲ್ಲ ಹೋಗಲ್ಲ, ಸುಮ್ಮನೆ ಯೂಟ್ಯೂಬಲ್ಲೆಲ್ಲ ಮಾಡಿರ್ತಾರಲ್ಲ ಅದನ್ನು ನೋಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಫುಡ್ಡಲ್ಲೂ ಕೂಡ ಅವಾಯ್ಡ್ ಮಾಡ್ತಾಯಿದ್ದೀನಿ ನಾನು.
ಸೊ ಫ್ರೆಂಡ್ಸ್, ಹಾಗೆ ನಾನು ಒಂದು ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ ತಿಳಿಸಿದ್ದೆ. ನನ್ನ ಫ್ರೆಂಡ್ಸ್ ಅವಿ ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ನಂಬರ್ನ ಕೂಡ ಹಾಕಿದ್ದೆ. ಬಿಸ್ಕುರ್ಕುಲ್ ಅನ್ನೋ ಒಂದು ವರ್ಕ್ ಬಗ್ಗೆ, ಅದರಲ್ಲಿ ವರ್ಕ್ ಮಾಡೋದು. ಸೊ ತುಂಬ ಜನ ಕೇಳ್ತಾ ಇದ್ರಿ ಯಾವ ರೀತಿ ಏನು ಎತ್ತ ಅಂತ ಎಲ್ಲ. ನಾನಿಲ್ಲಿ ಡಿಸ್ಪ್ಲೇ ಆಗ್ತಿದ್ದೆ ನಂಬರ್ ನೋಡಿ, ಆ ನಂಬರ್ಗೆ ನೀವು ಮೆಸೇಜ್ ಅವ್ರ ಕಾಲ್ನ ಮಾಡಿ, ಅವ್ರು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ನನ್ನ ಕಡೆಯಿಂದ ಹೋಗಿ ನೀವು ಜಾಯಿನ್ ಆದ್ರಿ ಅಂತ ಅಂದರೆ ನಿಮಗೆ ಒಂದು ಸಖತ್ತಾಗಿರೋ ಆಫರ್ನೇ ಕೊಡ್ತಾ ಇದ್ದಾರೆ ಅವರು. ಏನು ಎತ್ತ ಎಕ್ಸೈಟಿಂಗ್ ಆಫರ್ಸ್ ಅಂತ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಲೇಬೇಕು ಖಂಡಿತವಾಗ್ಲೂ. ಇದರಿಂದ ವರ್ಕ್ ಮಾಡಿ ಅರ್ನ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟೋ ಅರ್ನ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ ನೀವು ಅರ್ನ ಮಾಡ್ಬೋದು. ಈ ಆಫರ್ಸ್ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ನೇಮ್ ಹೇಳ್ದವ್ರಿಗೆ, ಶೈಲು ಅವ್ರ ವೀಡಿಯೋ ನೋಡಿ ನಾನು ಜಾಯಿನ್ ಆಗ್ತಾ ಇದ್ದೀನಿ ಅನ್ನೋರಿಗೆ ಮಾತ್ರ ಈ ಆಫರ್ಸ್, ಲಿಮಿಟೆಡ್ ಆಫರ್ಸ್ಗಳು ಸಿಗ್ತಾ ಇದೆ. ಸೊ ಬೇಗ ಬೇಗ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಇಲ್ಲೇ ಡಿಸ್ಪ್ಲೇ ಆಗ್ತಿದೆ, ಅವ್ರು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತಾರೆ.
ಹಾಗೆ ನಾನಿಲ್ಲಿ ಅಡುಗೆ ಮಾಡೋಣ ಅಂತ ಬಂದೆ. ಮಧ್ಯಾಹ್ನ ಮಾಡಿದ ಚಿಕನ್ ಇದೆ. ಸೊ ನಾನಂತೂ ಅವಾಯ್ಡ್ ಮಾಡ್ತಾ ಇದ್ದೀನಿ ಸೀರಿಯಸ್ಲಿ. ನಾನು ಮೊದಲು ತಿನ್ನೋ ಥರ ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿ ಲೈಟ್ ವೆಯ್ಟ್ ಫುಡ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮನೇಲಿ ಮಾಡಿದ್ರೂ ನಾನು ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಒನ್ ಆರ್ ಟೂ ಪೀಸ್ ಮೇಲೆ ತಿನ್ನಬಾರ್ದು ಅಂತ. ರೈಸ್ ಕೂಡ ರೆಡಿಯಾಗಿದೆ. ಇವಾಗೇನು ಕೆಲಸ ಇಲ್ಲ, ಹಾಗೆ ಬುಜ್ಜಿ ಜೊತೆ ಆಟ ಆಡ್ಕೊಂಡು ಅವ್ನಿಗೆ ಓದಿಸಿ ಮಲಗಿಸೋದು ಒಂದೇ ಬಾಕಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Take care. Bye bye.